ಹಾಯ್, ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ನಾನು ಇವತ್ತೆ ವಿಡಿಯೋ ಮಾಡ್ತಾ ಇರುವಂಥದ್ದು ಒಂದು ಶಾಲೆಯ ಬಗ್ಗೆ. ಈ ಶಾಲೆಯಲ್ಲಿ ಅನೇಕ ಜನ, ಅಂದರೆ ಸಾವಿರಾರು ಜನರು ತಮ್ಮ ಜೀವನವನ್ನು ಕಟ್ಕೊಂಡು ಈಗ ಅನೇಕ ಕೆಲಸಗಳಲ್ಲೂ ಕೂಡ ದಾಖಲಾತಿಯನ್ನು ಹೊಂದಿದಂಥ ಒಂದು ಶಾಲೆ ಇದು. ಈಗ ಈ ಒಂದು ಶಾಲೆ ಮುಚ್ಚಲ್ಪಟ್ಟಿದೆ. ಕಾರಣ ಇಷ್ಟೇ, ಈ ಒಂದು ಶಾಲೆಯಲ್ಲಿ ಈಗ ಮಕ್ಕಳ ಸಂಖ್ಯೆ ಕಡಿಮೆಯಾಗಿದೆ. ಹಾಗಾದರೆ ಈ ಒಂದು ಶಾಲೆಯ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಈ ಶಾಲೆ ಯಾವುದು ಅಂತ ತಿಳ್ಕೊಳ್ಬೇಕಾ? ಇದೇ ನಮ್ಮ ಊರಿನ ಪಕ್ಕ ಇರುವಂಥ ಒಂದು ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮಠ. ಇದೀಗ ಇದು ಮಕ್ಕಳಿಲ್ಲದೆ ಬಂದಾಗಿದೆ. ನಾನು ಇಲ್ಲಿ ಹೋಗಿ ನೋಡಿದಾಗ ಇದು ಒಂದು ಶಾಲೆ ತುಂಬ ಶಿಥಿಲಾವಸ್ಥೆಯಲ್ಲಿತ್ತು ಮತ್ತು ಇಲ್ಲಿ ಮಕ್ಕಳು ಕೂಡ ಯಾರೂ ಇರಲಿಲ್ಲ. 1905ರಲ್ಲಿ ಸ್ಥಾಪಿತವಾದಂಥ ಶಾಲೆ ಇದು. ಅನೇಕ ವರ್ಷಗಳ ಕಾಲ ಈ ಒಂದು ಶಾಲೆ ನಡೀತಾ ಇತ್ತು. ಆದರೆ ಈಗ ಮಕ್ಕಳಿಲ್ಲದೆ ಇರೋ ಕಾರಣ ಈ ಒಂದು ಶಾಲೆ ಬಂದಾಗಿದೆ. ಬನ್ನಿ, ಈ ಶಾಲೆಯನ್ನು ನೋಡ್ಕೊ ಬರೋಣ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಊರು ತೇರು ತವರು, ಊರು ತೇರು ತವರು, ಅಮ್ಮ ಅಪ್ಪ ಅಜ್ಜಿ ತಾತ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ನಮ್ಮೂರ ಕಡಲ ಎದೆ ಮ್ಯಾಲೆ ಕುಣಿದ ಹೆಜ್ಜೆಗಳು, ನಮ್ಮೂರ ಕಡಲ ಎದೆ ಮ್ಯಾಲೆ ಕುಣಿದ ಹೆಜ್ಜೆಗಳು. ಅಪ್ಪನ ಭುಜದ ಮ್ಯಾಲೆ ಗಲ್ಲು ಗಲ್ಲಂದ ಗೆಜ್ಜೆಗಳು, ಅಪ್ಪನ ಭುಜದ ಮ್ಯಾಲೆ ಗಲ್ಲು ಗಲ್ಲಂದ ಗೆಜ್ಜೆಗಳು. ಅಮ್ಮನ ಲಾಲಿ ಮರೆತು, ಅಮ್ಮನ ಲಾಲಿ ಮರೆತು ಗುಮ್ಮನ ಜೊತೆ ಸಾಗಿದವಲ್ಲೋ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ. ಊರು ತೇರು ತವರು ಅಮ್ಮ ಅಪ್ಪ ಅಜ್ಜಿ ತಾತ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ.